ಇವರ ಹೆಸರು ನಾಗರಾಜ್ ರಾಘವಾಂಚನ್. mangaluru ಇನಿಂದ 3 ಕಿಲೋಮೀಟರ್ ಸಂಚರಿಸಿದರೆ ನೇತ್ರಾವತಿ ಸೇತುವೆಯ ಬಳಿ ಪ್ರತಿದಿನ ಬೆಳಗ್ಗೆ 5 ಗಂಟೆಯಿಂದ 9 ಗಂಟೆಯವರೆಗೆ ಇವರು ನಿಂತಿರುತ್ತಾರೆ. ರಸ್ತೆಯಲ್ಲಿ ಸಾಗುವ ಪ್ರತಿಯೊಬ್ಬರೂ ಇವರ ಮಾದರಿ ಕೆಲಸಕ್ಕೆ ಶಹಬ್ಬಾಸ್ ಅನ್ನುತ್ತಾರೆ. ಯಾಕಾಗಿರಬಹುದು?
40 ದಿನದಿಂದ ನಾವಿಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಅದಕ್ಕಿಂತ ಮೊದಲು ನಾನು ಮತ್ತು ನನ್ನ ಸಹೋದ್ಯೋಗಿ ವಾಣಿಶ್ರೀ ಇಬ್ಬರು ಕೂಡ ನಾವು ಬೆಳಿಗ್ಗೆ ಬಂದು ಇಲ್ಲಿ ಸರ್ವೆ ಮಾಡ್ತಾ ಇದ್ವಿ, ಅಂದರೆ ಅಧ್ಯಯನ ಮಾಡ್ತಾ ಇದ್ವಿ. ಜನರು ಎಷ್ಟು ಗಂಟೆಗೆ ಕಸ ಬಿಸಾಡ್ತಾ ಇದ್ದಾರೆ, ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ. ಸುಮಾರು ನಮ್ಮ ಒಂದು ಅಧ್ಯಯನದ ಪ್ರಕಾರ ಬೆಳಿಗ್ಗೆ ಒಂದು 5:30 ಗಂಟೆಯಿಂದ 9 ಗಂಟೆ ತನಕ ವಿಪರೀತವಾಗಿ ಕಸ ಬೀಳ್ತಾ ಇರ್ತದೆ. ಸೊ ಅದನ್ನು ತಡೆಯಬೇಕಂತೇಳಿ ನಾವು Hasirudala ಮತ್ತು APD foundation ಕಡೆಯಿಂದ ಒಂದು ದೊಡ್ಡ ರೀತಿಯ ಕಾರ್ಯಕ್ರಮ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಒಂದು ವಾರದ ಕ್ಯಾಂಪೇನ್ ಮಾಡಿದ್ವಿ ನಾವು. ಇಲ್ಲಿ ಒಂದು ಅಭಿಯಾನವನ್ನು, ನಮ್ಮ ನೇತ್ರಾವತಿ ನಮ್ಮ ಜವಾಬ್ದಾರಿ ಅಂತೇಳಿ ಒಂದು ಅಭಿಯಾನವನ್ನು ನಾವು ಆರಂಭಿಸಿದ್ವಿ. ಸೊ ಒಂದು ವಾರದ ಮಟ್ಟಿಗೆ ನಾವೊಂದು 20-30 ಸ್ವಯಂ ಸೇವಕರನ್ನು ಸೇರಿಸಿ, ಅದೇ ರೀತಿ ಸ್ಥಳೀಯರೆಲ್ಲನ ಸೇರಿಸಿ ನಾವಿಲ್ಲಿ ಒಂದು ವಾರದ ಕಾಲ ನಾವಿಲ್ಲಿ ನಿಂತು ಬಿಟ್ಟಿವಿ, ಎಲ್ಲ ಪೋಸ್ಟರ್ಗಳನ್ನು ಇಟ್ಕೊಂಡು. ಸೊ ಒಂದು ರೀತಿಯ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಜನರಿಂದ, ನಮಗೆ ಒಳ್ಳೆ ರೀತಿಯ ಇದು ಬಂತು. ಆದರೆ ಅದನ್ನು ಅಲ್ಲಿಗೆ ಬಿಟ್ಟ ನಂತರ ಏನಾಗುತ್ತೆ, ಅದೊಂದು ಇವೆಂಟ್ ಆಗಿಬಿಡುತ್ತೆ, ಜನರು ಮತ್ತೆ ಕಸ ಹಾಕ್ಲಿಕ್ಕೆ ಆರಂಭಿಸ್ತಾರೆ. ಸೊ ಅದನ್ನು ಮನಗಂಡು ನಾವೇನು ಮಾಡಿದೆ, ನಾನು ಬೆಳಿಗ್ಗೆ ದಿನ ಬೆಳಿಗ್ಗೆ ಬಂದು ಇಲ್ಲಿ ನಿಲ್ಲಿಕ್ಕೆ ಆರಂಭಿಸಿದೆ. ಸುಮಾರು ಒಂದು 40 ದಿವಸದಿಂದ ಇಲ್ಲಿ ಸತತವಾಗಿ ನಿಲ್ಲೋದ್ರಿಂದ ಸಾಧಾರಣ ಕಸ ಬೆಳಿಗ್ಗೆ ಹೊತ್ತು ಏನು ಕಸ ಬೀಳುತ್ತೆ, ಸೊ ಅದನ್ನು ನಾವಿಲ್ಲಿ ತಪ್ಪಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ.
ಬೆಳಗ್ಗೆ 9 ಗಂಟೆಯವರೆಗೆ ರಸ್ತೆ ಬದಿ ಪೋಸ್ಟರ್ ಹಿಡಿದು ನಿಲ್ಲುವ ಇವರು ನಂತರ ಕೆಲಸಕ್ಕೂ ಹೋಗಬೇಕು.
ನಾನು ಬೆಳಿಗ್ಗೆ ಒಂದು 5:30ರಿಂದ 6 ಗಂಟೆಗೆ ನಾನು ಇಲ್ಲಿ ಬರ್ತೇನೆ. ಅಲ್ಲಿಂದ 9 ಗಂಟೆ ತನಕ ನಾನು ಕನಿಷ್ಠ 9, 9:15 ತನಕ ನಿಲ್ತೇನೆ. ಮತ್ತೆ ನನಗೂ ಕೂಡ ಡ್ಯೂಟಿಗೆ ಹೋಗ್ಲಿಕ್ಕಿದೆ. ಸೊ ಆ ಟೈಮಲ್ಲಿ ನಾವು ಅಲ್ಲಿ ನಿಲ್ತಾ ಇದ್ದೇನೆ. ನಾನೀಗ Hasirudala ಸಂಸ್ಥೆಯಲ್ಲಿ ಓಷನ್ ಪ್ಲಾಸ್ಟಿಕ್ ರೀಸೈಕ್ಲಿಂಗ್ ಕೋಆರ್ಡಿನೇಟರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾವು ಒಂದು ರೀತಿ ದೊಡ್ಡ ರೀತಿಯ ಸಪೋರ್ಟ್ ಸಿಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ನಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತೇಳಿ ಎಲ್ಲರೂ ಆಶಾಭಾವನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಯಾರಿಗೂ ಕೂಡ ಕಸವನ್ನ ಬಿಸಾಡಿ ಅಥವಾ ಪರಿಸರವನ್ನು ಹಾಳು ಮಾಡಬೇಕಾಗಿಲ್ಲ. ಕೆಲವರು ಮಾಡುವಂಥ ಕೆಲಸದಿಂದಾಗಿ ಎಲ್ಲರೂ ಕೂಡ ಈ ರೀತಿಯ ಅಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಸೊ ಹೆಚ್ಚಿನವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ನಿರಾಶಾವಾದಿಗಳು ಇರ್ತಾರೆ. ಏನಂತ ಹೇಳ್ತಾರೆ, ಬರ್ತಾರೆ, ನೀವು ಎಷ್ಟು ನಿಂತರೂ ಕೂಡ ಅಷ್ಟೇ ಜನರು ಬಿಸಾಡ್ತಾರೆ ಅಂತೇಳಿ. ಖಂಡಿತ ನಾನು ನಿಲ್ಲದಿದ್ರು ಕೂಡ ಜನ ಬಿಸಾಟೇ ಬಿಸಾಡ್ತಾರೆ. ಸೊ ಅದಕ್ಕೆ ಅವರಿಗೆ ಒಂದು ರೀತಿಯ ಮನವರಿಕೆ ಆಗಬೇಕು, ಅವರಿಗೆ ಒಂದು ತಿಳುವಳಿಕೆಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಸೊ ಅದು ಸರ್ಕಾರದಿಂದಲೂ ಆಗಬೇಕು, ಅದೇ ರೀತಿ ನಮ್ಮಂಥ ಸಂಸ್ಥೆಗಳಿಂದ ಕೂಡ ಅದು ನಡೆಯಬೇಕಾಗಿದೆ.
ಕೆಲ ದಿನಗಳ ಹಿಂದೆ ಜನರು ಎಸೆದ ಕಸ ಅರ್ಧ ರಸ್ತೆಯನ್ನೇ ಆಕ್ರಮಿಸಿತ್ತು ಎಂದು ಹೇಳುವ ನಾಗರಾಜ್ ಹಸಿ ಕಸ, ಒಣ ಕಸ ವಿಲೇವಾರಿ ಬಗ್ಗೆ ಕೆಲ ಸಲಹೆಗಳನ್ನು ನೀಡುತ್ತಾರೆ.
ನೋಡಿ, ನಮ್ಮನ್ನ ನಾವು mangaluru ಅಥವಾ ನಮ್ಮ ಜಿಲ್ಲೆಯನ್ನ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ. ಬಹಳಷ್ಟು ಪೇಪರ್ಗಳಲ್ಲಿ ನಾವೆಲ್ಲ ಪ್ರತಿ ಬಾರಿ ಕೂಡ ನಮ್ಮ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ. ಆದರೆ mangaluru ನೀವು ಯಾವ ಕಡೆ ಹೋದ್ರೂ ಕೂಡ ಪ್ರತಿ ಕಡೆಗಳಲ್ಲೂ ಕೂಡ ಕಸ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಉದಾಹರಣೆಗೆ ನೀವು ಇಲ್ಲಿಂದ mangaluru ಇನ ನಮ್ಮ ತೊಕ್ಕೊಟ್ಟಿನಿಂದ ಕೊಣಾಜೆ ಏರಿಯಾಗೆ ಹೋದ್ರೆ ಸೊ ತುಂಬ ಕಸಗಳಿವೆ. ಆ ರೀತಿ ಸೋಮೇಶ್ವರದಲ್ಲಿ, ಅದೇ ರೀತಿ ಪಡೀಲ್ನಿಂದ ಪರಂಗಿಪೇಟೆ ಬೀಚ್ ರೋಡ್ ಕಡೆ ಹೋಗುವಾಗ, ಅದೇ ರೀತಿ ಕಟೀಲ್ನಲ್ಲಿ ಹೋಗುವಾಗ, mangaluru ಇನ ಬೇರೆ ಬೇರೆ ಚಿಕ್ಕ ಚಿಕ್ಕ ಪ್ರದೇಶಗಳಲ್ಲಿ ಸಾಕಷ್ಟು ಕಸಗಳು ಬೀಳ್ತಾ ಇದ್ವಿ. ಸೊ ಈ ಕಸಗಳು ಯಾರು ಬಿಸಾಡೋದು? ಸೊ ಯಾರು ಕೂಡ ಅವಿದ್ಯಾವಂತರಲ್ಲ, ನಮ್ಮಂಥ ವಿದ್ಯಾವಂತರೇ ಕಸವನ್ನು ಬಿಸಾಡೋರು. ನಿಜವಾಗ್ಲೂ ಅವಿದ್ಯಾವಂತರಿಗೆ ನಮ್ಮ ಭೂಮಿಯ ಬಗ್ಗೆ ಆಗಿರಲಿ, ನಮ್ಮ ನೀರಿನ ಬಗ್ಗೆ, ನದಿಯ ಬಗ್ಗೆ ಮಹತ್ವ ಗೊತ್ತು. ಸೊ ಅವ್ರೇನು ಮಾಡ್ತಾರೆ, ಹಸಿ ಕಸವನ್ನ ತನ್ನಷ್ಟಕ್ಕೆ ನಮ್ಮ ಮನೆಗಳಲ್ಲಿ ಗಿಡಗಳಿಗೆ, ಮರಗಳಿಗೆ ಹಾಕ್ಬಿಡ್ತಾರೆ. ಆದ್ರೆ ನಾವೇನ್ ಮಾಡ್ತೇವೆ, ಎಲ್ಲರೂ ಆಧುನಿಕ ಬದುಕನ್ನು ಬದುಕುವವರು, ಈಗಿನ ಏನು ನಗರದಲ್ಲಿ ವಾಸಿಸುವವರು. ಸೊ ಎಲ್ಲ ಕಸವನ್ನ ಪ್ಲಾಸ್ಟಿಕ್ ಅಲ್ಲಿ ಕಟ್ಟಿ ನಾವು ಬಿಸಾಡ್ತಾ ಇದ್ದೇವೆ. ಒಂದು ನಾವು ನೋಡ್ಬೇಕಾಗಿರೋದು ಏನಂತ ಹೇಳಿದ್ರೆ, mangaluru ಇನಲ್ಲಿ 90% ಮನೆಗಳು ಏನಿದ್ವು ಅದು ಸ್ವತಂತ್ರವಾದಂಥ ಮನೆಗಳು. ಪ್ರತಿ ಮನೆಗಳಲ್ಲಿ ಕೂಡ ಗಿಡಗಳಿರ್ತವೆ ಅಥವಾ ತೆಂಗಿನ ಮರ ಇರ್ತದೆ, ಮರಗಳಿರ್ತವೆ. ಸೊ ನಾವು ನಮಗೆ ದಿನನಿತ್ಯ ಸಿಗುವಂಥ ಪ್ಲಾಸ್ಟಿಕ್ ಎಷ್ಟು, ನಮಗೆ ಸಿಗುವಂಥ ಹಸಿ ಕಸ ಜಾಸ್ತಿ ಅಂದ್ರೆ ಒಂದು 250 ಗ್ರಾಮ್ ಸಿಗ್ಬೋದು. ನಾವೇನ್ ಮಾಡ್ತೇವೆ, ಅದನ್ನೆಲ್ಲವನ್ನ ಕಟ್ಟಿ ನಮ್ಮ ಮನೆಯನ್ನ ಸ್ವಚ್ಛ ಮಾಡ್ತೇವೆ. ಅದನ್ನು ತೆಗೆದು ಬೇರೆಯವರ ಒಂದು ನದಿಗೆ ಬಿಸಾಡ್ತೇವೆ, ತೋಡಿಗೆ ಬಿಸಾಡ್ತೇವೆ, ಅಥವಾ ಎಲ್ಲಿಯಾದ್ರೂ ಯಾರಾದ್ರೂ ಜಾಗದಲ್ಲಿ ಬಿಸಾಡಿ ಬಿಡ್ತೇವೆ. ನಮ್ಮ ಮನೆ ಸ್ವಚ್ಛ ಆಗುತ್ತೆ, ಆದ್ರೆ ಪರಿಸರ ಹಾಳಾದ್ರೂ ಕೂಡ ಪರವಾಗಿಲ್ಲ ಅಂತೇಳಿ ಭಾವನೆ ಇರ್ತದೆ. ಸೊ ಅದಕ್ಕೋಸ್ಕರ ನಾನು ಜನರಲ್ಲಿ ಮನವಿ ಮಾಡ್ತೇನೆ ಅಂದ್ರೆ, ನಿಮ್ಮಲ್ಲಿರುವಂಥ ಹಸಿ ಕಸ ಏನಿದೆ, ಸೊ ದಯವಿಟ್ಟು ಅದನ್ನ ನಿಮ್ಮ ಮನೆಯಲ್ಲಿ ಅದನ್ನ ವಿಲೇವಾರಿ ಮಾಡ್ಲಿಕ್ಕೆ ನೋಡಿ. ಮರದ ಬುಡಕ್ಕೆ ಹಾಕಿದ್ರೆ ಅದು ತನ್ನಷ್ಟಕ್ಕೆ ಗೊಬ್ಬರ ಆಗಿ ಬೀಳುತ್ತೆ, ತನ್ನ ಮರಕ್ಕೂ ಕೂಡ ಒಳ್ಳೇದಾಗುತ್ತೆ. ಅದೇ ರೀತಿ ಪ್ಲಾಸ್ಟಿಕ್ ಏನಿರ್ತದೆ ಅಥವಾ ನಿಮ್ಮ ಹತ್ರ ಒಣ ಕಸ ಏನಿರ್ತದೆ, ದಯವಿಟ್ಟು ಅದನ್ನ ಒಂದ ಇವರಿಗೆ ಕೊಟ್ಟು ಬಿಡಿ, ಯಾರಿಗೆ ಗುಜರಿ ಅವರಿಗೆ ಕೊಟ್ಟರೆ ಅದು ನಿಮ್ಗೂ ದುಡ್ಡು ಬರುತ್ತೆ. ಅಥವಾ ಅದನ್ನ ಗಾಡಿಗಳು ಬರುವಾಗ, ನಮ್ಮ ನಗರ ಪಾಲಿಕೆ ಆಗಲಿ ಅಥವಾ ಪಂಚಾಯತ್ನ ಗಾಡಿಗಳು ಬರುವಾಗ ಆ ಗಾಡಿಗಳಿಗೆ ನೀವು ಕೊಟ್ಟರೆ, ಸೊ ಅದು ಆ ಒಣ ಕಸವನ್ನ, ಒಣ ಕಸ ಯಾವತ್ತೂ ಕೂಡ ದೊಡ್ಡ ರೀತಿಯ ಸಮಸ್ಯೆ ಇಲ್ಲ. ಯಾಕಂತ ಹೇಳಿದ್ರೆ ಒಣ ಕಸದಲ್ಲಿ ಹೆಚ್ಚಿನ ಅಂಶಗಳನ್ನು ಅದು ಮರುಬಳಕೆ ಮಾಡಬಹುದಂಥದ್ದು.
ನಾಗರಾಜ್ ಪ್ರಕಾರ ನಾವು ಎಸೆಯುವ ಈ ಎರಡು ತ್ಯಾಜ್ಯಗಳು ಪ್ರಕೃತಿಗೆ, ಮನುಷ್ಯನಿಗೆ, ಪ್ರಾಣಿ ಪಕ್ಷಿಗಳಿಗೆ ಅತ್ಯಂತ ಅಪಾಯಕಾರಿ.
ನಾನು ಇಲ್ಲಿ ಬೆಳಿಗ್ಗೆ ನಿಂತಾಗ ಕೆಲವು ಬಿಸಾಡಿದ ಕಸಗಳನ್ನು ಓಪನ್ ಮಾಡಿ ನೋಡ್ತಾ ಇರ್ತೇವೆ, ಏನಿದೆ ಅಂತೇಳಿ, ಯಾಕೆ ಏನಂತ. ಹೆಚ್ಚಿನದಲ್ಲಿ ಬರೋದು ನಾವು ಮನೆಯಲ್ಲಿ ಯೂಸ್ ಮಾಡುವಂಥ ಹಸಿ ಕಸಗಳು ಜೊತೆ ಜೊತೆಗೇನೆ ಅಪಾಯಕಾರಿ ಅಂತ ಹೇಳಿದ್ರೆ ಡೈಪರ್ ಮತ್ತು ಸ್ಯಾನಿಟರಿ ಪ್ಯಾಡ್ಗಳು. ಸೊ ಸ್ಯಾನಿಟರಿ ಪ್ಯಾಡ್ ಮತ್ತು ಹಸಿ, ಅದು ಕೂಡ ಕೆಲವರು ಅದು ನೀರಲ್ಲಿ ಬಿಸಾಡಿದ್ರೆ ಅದು ಕರಗುತ್ತೆ ಅಂತ ಅಂದ್ಕೊಳ್ತಾರೆ, ಅಥವಾ ಮಣ್ಣಲ್ಲಿ ಮಣ್ಣಾಗುತ್ತೆ ಅಂತ ಹೇಳ್ತಾರೆ. ಸೊ ಸ್ಯಾನಿಟರಿ ಪ್ಯಾಡ್ ಆಗಲಿ ಡೈಪರ್ ಆಗಲಿ, ಸೊ ಅದು ಮಣ್ಣಲ್ಲಿ ಕರಗೋದಿಲ್ಲ, ಅದು ಕೂಡ ಒಂದು ರೀತಿಯ ಪ್ಲಾಸ್ಟಿಕ್. ಸೊ ಅದನ್ನು ಏನಾಗುತ್ತೆ ಅಂತ ಹೇಳಿದ್ರೆ ಬಿಸಾಡಿದ ಕೂಡಲೇ ನಾಯಿಗಳಾಗಲಿ ಪ್ರಾಣಿಗಳು ಪಕ್ಷಿಗಳನ್ನು ತಿಂತಾ ಇರ್ತವೆ. ಸೊ ಇದರಿಂದ ಮಾರಕವಾದ ರೋಗಗಳು ಕೂಡ ಬರ್ತವೆ. ಸೊ ಅದರಿಂದ ಸ್ಯಾನಿಟರಿ ಪ್ಯಾಡ್ ಆಗಲಿ ಅದು ಡೈಪರ್ಗಳನ್ನು ದಯವಿಟ್ಟು ಅದನ್ನು ನೀವು ಆದಷ್ಟು ನಗರ ಪಾಲಿಕೆ ಅಥವಾ ಗಾಡಿಗಳಿಗೆ ಕೊಟ್ಟು ಬಿಡಿ, ಅದನ್ನು ಎಲ್ಲೆಲ್ಲೂ ಬಿಸಾಡುವಂಥ ಕೆಲಸಗಳನ್ನು ಮಾಡಬೇಡಿ. ಸೊ ಈ ರೀತಿಯ ಪರಿಸರವನ್ನು ಉಳಿಸುವಂಥ ಪ್ರಯತ್ನವನ್ನು ನಾವು ಮಾಡಬಹುದಾಗಿದೆ.
ಮನೆಯಲ್ಲಿರುವ ಕಸವನ್ನು ನಾವು ನದಿಗೆ ಎಸೆಯುತ್ತೇವೆ, ಆದರೆ ಆ ಕಸ ಮತ್ತೆ ನಮ್ಮ ಹೊಟ್ಟೆ ಸೇರುತ್ತೆ. ಹೇಗೆ ಗೊತ್ತಾ? ನಾಗರಾಜ್ ಅವರೇ ಹೇಳುತ್ತಾರೆ, ಕೇಳಿ.
ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾನಿಲ್ಲಿ ಬೇಕಾದಷ್ಟು ಮೀನುಗಾರರ ಹತ್ರ ಕೂಡ ಮಾತಾಡ್ತಾ ಇದ್ದೇವೆ. ಸೊ ಮೀನಿನ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಬಿಡುವಂಥ ಪ್ಲಾಸ್ಟಿಕ್ಗಳು ಏನಿರ್ತೇವೆ, ಸೊ ಅದು ನೀರಿಗೆ ಬರುತ್ತೆ. ನೀರಿನಲ್ಲಿ ಈಗ ನೋಡಿದ್ರೆ ನಾವು ಅಂದ್ಕೊಳ್ತೇವೆ ಎಲ್ಲ ಕಡಲುಗಳೆಲ್ಲ ಅದನ್ನು ಹೊರಗಡೆ ಹಾಕ್ತೇವೆ ಅಂತೇಳಿ, ಅದು ತೇಲುವಂಥ ಪ್ಲಾಸ್ಟಿಕ್ಗಳನ್ನ ಮಾತ್ರ ಹೊರಗಡೆ ಆಗುತ್ತೆ. ಆದರೆ ಒಳಗಡೆ ಬೇಕಾದಷ್ಟು ಪ್ಲಾಸ್ಟಿಕ್ನ ಗುಡ್ಡೆಗಳಿವೆ. ಸೊ ಒಂದೊಂದು ಖಂಡಿತ. ಸೊ ಈ ರೀತಿಯ ಪ್ಲಾಸ್ಟಿಕ್ಕನ್ನು ನಾವು ಬಳಸ್ತಾ ಹೋದಿಗೆ ಅಥವಾ ಕಡಲಲ್ಲಿ ಅದು ತುಂಬ ಹೋಗಿದ್ರೆ, ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಕೃತಿ ವಿಕೋಪದಂತಾಗಲು ಇದು ಬರ್ತಾ ಇದ್ವಿ. ಅದೇ ರೀತಿ ನೀರು ಕೂಡ ಇಲ್ಲಿನ mangaluru ಇನ ನಾವು ಇಲ್ಲಿ ನೀರು ಟೆಸ್ಟ್ ಮಾಡಿದ್ರೆ ಸೊ ಕಲುಷಿತಗೊಳಿಸಿದಂಥ ನೀರುಗಳಿರೋದು. ಸೊ ಅದನ್ನೇ ಮೀನುಗಳನ್ನು ಕೂಡ ನಾವು ತಿಂತಾ ಇದ್ದೇವೆ. ಸೊ ಮೀನುಗಳೇನು ಮತ್ತೆ ಪ್ಲಾಸ್ಟಿಕ್ಕನ್ನು ತಿಂತೇವೆ, ಆ ಪ್ಲಾಸ್ಟಿಕ್ ಮತ್ತೆ ನಮ್ಮ ಹೊಟ್ಟೆಗೆ ಬಂದು ಸೇರುತ್ತೆ. ಸೊ ಬೇರೆ ಬೇರೆ ರೀತಿಯಿಂದ ಅದೇ ರೀತಿ ಮೀನಿನ ಸಂಖ್ಯೆ ಬಹಳಷ್ಟು ಕಡಿಮೆ ಆಗ್ತದೆ. ಮೀನುಗಾರರು ಈಗ ಬೊಬ್ಬೆ ಆಗ್ತಾ ಕೂಡ ಇದ್ದಾರೆ. ಸೊ ಮೀನಿನ ಸಂಖ್ಯೆ ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ ನಾವೊಂದು ಯೋಚನೆ ಮಾಡಬೇಕಾಗಿದೆ, ನಾವು ಬಿಸಾಡಿದ ಕಸ ಏನಾಗುತ್ತೆ ಅಂತೇಳಿ, ಅದು ಎಲ್ಲಿ ಹೋಗುತ್ತೆ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕಾಗಿದೆ. mangaluru ಲ್ಲಿ ಇರುವುದು ಒಂದು ಜಾಗ ಮಾತ್ರ ನಾವು ಕಸವನ್ನು ತೆಗೆದು ಹಾಕ್ಲಿಕ್ಕೆ, ಪಚ್ಚನಾಡಿ ಅಂತ ಹೇಳಿ. ಸೊ ಪಚ್ಚನಾಡಿಯಲ್ಲಿ ನಾವು ಹಾಕಿದ ಕಸ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ವಿಂಗಡಿಸ್ಲಿಕ್ಕೆ ತುಂಬ ಜನ ಕೆಲಸದವರು ಇರ್ತಾರೆ. ವೇಸ್ಟ್ ಪಿಕ್ಕರ್ಸ್ ಅಂದ್ರೆ ನಾವೇನ್ ಮಾಡ್ತೇವೆ, ಕಸ ಎಕ್ಕುವವರಾಗಿರ್ಲಿ, ಕಸವನ್ನು ವಿಂಗಡಿಸುವವರಾಗಿರ್ಲಿ, ಅವರ ಪರಿಸ್ಥಿತಿಯನ್ನು ಒಮ್ಮೆ ನಾವು ಯೋಚನೆ ಮಾಡಬೇಕಾಗಿದೆ. ನಾವು ಒಂದು ದಿನ ಹಾಕಿರುವ ಕಸವನ್ನ ಎರಡನೇ ದಿನಕ್ಕೆ ನಾವು ಕೈ ಹಾಕಿ ತೆಗಿಲಿಕ್ಕೆ ನಮಗೆ ಗಲೀಜಾಗುತ್ತೆ. ಅಂಥದ್ರಲ್ಲಿ ನಾವು ಹಾಕಿರುವಂತಹ ಕಸಗಳನ್ನ ಎಷ್ಟೋ ದಿವಸಗಳಾದ ತಿಂಗಳ ನಂತರ ಕಸಗಳು ಕೊಳೆತು ನಾರುವಂತಹ ಕಸವನ್ನ ಅವರು ಇವತ್ತು ಕೈ ಹಾಕಿ ತೆಗೀತಾ ಇದ್ದಾರೆ. ಅದರಲ್ಲೂ ಕೂಡ ನಾವು ಮಾಡುವ ಎಷ್ಟು ತಪ್ಪುಗಳಂತ ಹೇಳಿದ್ರೆ, ಆ ಕಸಗಳ ಒಟ್ಟಿಗೆ ನಾವು ಒಡೆದ ಗ್ಲಾಸ್ಗಳನ್ನಾಗ್ಲಿ ಅಥವಾ ಬಲ್ಬ್ಗಳ ಗ್ಲಾಸ್ಗಳನ್ನಾಗ್ಲಿ ಅದರಲ್ಲಿ ಹಾಕಿ ಬಿಡ್ತೇವೆ. ಪಾಪ ಅವರು ಕೈ ಹಾಕುವಾಗ ಅದರ ಕೈ, ನಾನು ಎಷ್ಟೋ ಜನರ ಕೈಗಳನ್ನು ನೋಡಿದ್ದೇನೆ, ಅಲ್ಲಿ ಕೈ ಹಾಕುವಾಗ ಅದರ ಕೈಗಳನ್ನು ಅವರ ಸೀಳಿಕೊಂಡು ಎಷ್ಟೋ ಗಾಯಗಳಾಗಿರುವಂಥ ಸ್ಥಿತಿಗಳಿರ್ತವೆ. ಆದ್ದರಿಂದ ದಯವಿಟ್ಟು ಕಸಗಳನ್ನು ವಿಂಗಡಿಸುವಾಗ ದಯವಿಟ್ಟು ಅದರಲ್ಲಿ ಗ್ಲಾಸ್ಗಳ ಪೀಸ್ಗಳನ್ನು ಅದರಲ್ಲಿ ಹಾಕಬೇಡಿ. ಅವರು ಕೂಡ ನಮ್ಮಂತೆ ಮನುಷ್ಯರು, ಅವರಿಗೂ ಕೂಡ ಬದುಕು ನಮ್ಮಂತೆ ಬದುಕುವ ಹಕ್ಕಿದೆ. ಆದ್ರಿಂದ ದಯವಿಟ್ಟು ಎಷ್ಟೋ ಜನರು ಇವತ್ತು ಅಲ್ಲಿ ಕೂಡ ಇದ್ದವರು ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ, ಚರ್ಮ ರೋಗಕ್ಕೆ ತುತ್ತಾಗುವಂಥವ್ರು ಪರಿಸ್ಥಿತಿಗಳನ್ನು ನೋಡಿರಬಹುದು. ಈ ರೀತಿಯ ಪರಿಸ್ಥಿತಿಗಳಿದ್ದಾವೆ. ಆದ್ದರಿಂದ ನಾವು ನಮ್ಮ ಮನೆಯ ಸ್ವಚ್ಛ ಮಾಡೋದ್ರ ಜೊತೆಗೆ ಇನ್ನೊಬ್ಬರ ಜೀವನದ ಬಗ್ಗೆ ಕೂಡ ನಾವು ಕಾಳಜಿಯನ್ನು ವಹಿಸೋದು ಬಹಳಷ್ಟು ಮುಖ್ಯ. ಕಸ ಯಾವತ್ತೂ ಸಮಸ್ಯೆ ಅಲ್ಲ, ಅದು ನಾವು ಮಾಡ್ಕೊಂಡಿರೋದು. ಅಥವಾ ನಾವೇನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಜನರು ಕಸ ನಮ್ಮ ಮನೆ ಸ್ವಚ್ಛ ಮಾಡಿದ್ರೆ ಆಯ್ತು, ಮತ್ತೆ ಅದು ಸರ್ಕಾರ, ನಾವು ಟ್ಯಾಕ್ಸ್ ಕಟ್ತೇವೆ, ಸರ್ಕಾರ ಕೊಂಡೋಗ್ಲಿ ಅಂತ ನಾವು ಅಂದ್ಕೊಳ್ತೇವೆ. ಸರಿ, ಸರ್ಕಾರದ ಕೂಡ ಜವಾಬ್ದಾರಿ ಇಲ್ಲಿ ಇದೆ. ಯಾಕಂದ್ರೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಕಸವನ್ನು ವಿಲೇವಾರಿ ಮಾಡುವಂತ ಅವಶ್ಯಕತೆ ಇದೆ, ಸೊ ಅದಕ್ಕೆ ಕಾರ್ಯವನ್ನ ಮಾಡ್ಬೇಕಾದ್ರೆ ಅದರ ಒಟ್ಟಿಗೆ ಜನರು ಕೂಡ ಸಹಕಾರ ನೀಡಬೇಕಾಗುತ್ತೆ. ಆದ್ರಿಂದ ದಯವಿಟ್ಟು ಹಸಿ ಕಸವನ್ನ ಮನೆಯಲ್ಲಿ ವಿಲೇವಾರಿ ಮಾಡ್ಲಿಕ್ಕೆ ನೋಡಿ. ಅದೇ ರೀತಿ ಒಂದು 10% ಮನೆಗಳು ಅಪಾರ್ಟ್ಮೆಂಟ್ಗಳಿರ್ತವೆ, ಫ್ಲ್ಯಾಟ್ಗಳಿರ್ತವೆ. ಸೊ ಅಲ್ಲಿ ಕೂಡ ಸಾಧ್ಯ ಇದೆ ಹಸಿ ಕಸವನ್ನ ಬಿನ್ಗಳನ್ನಿಟ್ಟು ಅಥವಾ ಇದು ನಾವು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಕಂಪೋಸ್ ಮಾಡುವಂಥ ವ್ಯವಸ್ಥೆ ಇದೆ, ಪೈಪ್ ಕಂಪೋಸ್ ಮಾಡುವಂಥ ವ್ಯವಸ್ಥೆ ಇರ್ತದೆ. ಸೊ ಅದನ್ನು ಅಪಾರ್ಟ್ಮೆಂಟ್ಗಳಲ್ಲಿ ಕೂಡ ಬಿನ್ಗಳನ್ನು ಇಟ್ಟು ಹಸಿ ಕಸವನ್ನು ಅಲ್ಲೇ ನಾವು ವಿಲೇವಾರಿ ಮಾಡಿದರೆ, ಅದನ್ನು ಕಂಪೋಸ್ ಮಾಡಿದರೆ ಖಂಡಿತವಾಗಿ ಸಮಸ್ಯೆನೇ ಬರೋದಿಲ್ಲ. ಆದರೆ ಮತ್ತೊಂದು ವಿಷಯ ಏನಂತೇಳಿ, ದಯವಿಟ್ಟು ಕಸ ಇದೆ ಕರಗುತ್ತೆ ಅಂತೇಳಿ ದಯವಿಟ್ಟು ಅದನ್ನು ನೀರಿಗೆ ಮಾತ್ರ ಎಸೆಯಲಿಕ್ಕೆ ಹೋಗಬೇಡಿ. ಸೊ ನೀರು ಬಹಳಷ್ಟು ಅಪಾಯ. ನಮ್ಮ ನೇತ್ರಾವತಿ ಅಂತಲ್ಲ, ನಮ್ಮ mangaluru ಇನ ಜಿಲ್ಲೆಯ ಪ್ರತಿ ನದಿಗಳು ಕೂಡ ಇದು ಅಪಾಯದ ಮಟ್ಟದಲ್ಲಿದೆ. ಸೊ ಅದರಿಂದ ದಯವಿಟ್ಟು ನೀರಿಗೆ ಪ್ಲಾಸ್ಟಿಕ್ಕನ್ನಾಗಲಿ ಕಸವನ್ನು ಬಿಸಾಡಬೇಡಿ ಅಂತೇಳಿ ನಾನು ಜನರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅದರೊಟ್ಟಿಗೆ ಸಿಕ್ಕ ಸಿಕ್ಕ ಸಾರ್ವಜನಿಕ ಜಾಗದಲ್ಲಿ ಕಸವನ್ನು ಬಿಸಾಡೋದು ಅಪರಾಧ, ಅದು ಕಾನೂನಿನ ಪ್ರಕಾರ ಕೂಡ ಅಪರಾಧ. ಸೊ ಅದನ್ನು ಬಿಸಾಡೋದು ಬೇಡ. ಎಲ್ಲಿ ಅದಕ್ಕೆ ಸರಿಯಾದ ಜಾಗ ಇದೆ, ಸೊ ಅದ ಜಾಗದಲ್ಲಿ ಅದನ್ನು ವಿಲೇವಾರಿ ಮಾಡಿ ನಮ್ಮ ಪರಿಸರವನ್ನು ನಾವು ಕಾಪಾಡೋಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇವರ ಮಾದರಿ ಕೆಲಸ. ಇವರ ಸೇವೆ ನೋಡಿ ನಮಗೂ ಏನಾದರೂ ಮಾಡಬೇಕು ಎಂದೆನಿಸಬಹುದು. ಅದಕ್ಕಾಗಿ ನಾವು ಮಾಡಬೇಕಾದದ್ದು ಸಣ್ಣ ಕೆಲಸ, ಅದು ಸಮರ್ಪಕ ತ್ಯಾಜ್ಯ ವಿಲೇವಾರಿ. ಇನ್ನಾದರೂ ನಾವು ನಮ್ಮ ಮನೆ ಅಂಗಡಿಗಳ ತ್ಯಾಜ್ಯಗಳನ್ನು ಕಸದ ಡಬ್ಬಿಗೆ ಹಾಕಬೇಕೇ ಹೊರತು ರಸ್ತೆ ಬದಿಗಲ್ಲ, ನದಿಯ ಒಡಲಿಗಲ್ಲ.